ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಚತುರ್ಭಾಷಾ ನಟಿ ಪದ್ಮಶ್ರೀ ಬಿ ಸರೋಜಾದೇವಿಗೆ ಅಶ್ರುತರ್ಪಣ. ಎಸ್ ಟಿ ಎಸ್ ಸಹಕಾರ, ಸಿಎಂ ಡಿಸಿಎಂ ಆಶೀರ್ವಾದದ ಫಲ ಪಿ ಗಾಂಧಿ. ಹದಿನೇಳರಂದು ಕೆಂಗೇರಿಯಲ್ಲಿ ನಾಡದೇವಿ ಚಾಮುಂಡೇಶ್ವರಿ ವರ್ಧಂತೋತ್ಸವ. ತಾವರೆಕೆರೆ ಹೋಬಳಿ ಚನ್ನೇನಹಳ್ಳಿ ಗ್ರಾಮದ ಸರ್ಕಾರಿ ಭೂ ಕಬಳಿಕೆ. ಚತುರ್ಭಾಷಾ ನಟಿ ಪದ್ಮಶ್ರೀ ಬಿ ಸರೋಜಾದೇವಿಗೆ ಅಶ್ರುತರ್ಪಣ. ರಾಜಕೀಯವಾಗಿ ನೆಲೆ ಕೊಟ್ಟದ್ದು ಕೆಂಗೇರಿ, ಅದರ ಜೊತೆಯಲ್ಲಿ ಎಸ್ ಟಿ ಸೋಮಶೇಖರ್ ಅವರ ಪೂರ್ಣ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ಮಧ್ಯದಲ್ಲಿ ಸಣ್ಣ ವ್ಯತ್ಯಾಸವಾದರೂ ಕೆಪಿಸಿಸಿಯ ನಿರಂತರ ಸೇವೆ ಮಾಡಿದ್ದರ ಫಲ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಂಪೂರ್ಣ ಆಶೀರ್ವಾದದಿಂದ ಇಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾಗಿದ್ದೇನೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪಿ ಗಾಂಧಿ ಹೇಳಿದರು. ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡಿದ ಪಿ ಗಾಂಧಿ ಅಭಿನಂದಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು. ಕೆಂಗೇರಿ ಉಪನಗರದಲ್ಲಿ ಸಾಕಷ್ಟು ನಿವೇಶನಗಳು ಫೋರ್ಜರಿ ಆಗಿವೆ ಎನ್ನುವ ದೂರುಗಳು ಬಂದಿವೆ. ಆ ಕುರಿತು ಸೂಕ್ತ ಗಮನ ಹರಿಸುವುದಾಗಿ ಭರವಸೆ ನೀಡಿದರು.
ಮತ್ತು ಬಿ ಸರೋಜಾದೇವಿಯವರು ನಿಧನರಾಗಿದ್ದಾರೆ. ಅವರ ಆತ್ಮಗೊಂದು ಶಾಂತಿ ಸಿಗಲಿ ಅಂತೇಳಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ನಾಗರಿಕರು, ಹಿರಿಯ ನಾಗರಿಕರು ಎಲ್ಲರ ಮುಖಾಂತರ ಒಂದು ಸಂತಾಪ ಸೂಚಿಸ್ತಿದ್ದೀನಿ. ಮೊದಲನೇದಾಗಿ ರಾಜಕೀಯವಾಗಿ ನನಗೆ ನೆಲೆ ಕೊಟ್ಟಿದ್ದು, ನನ್ನನ್ನು ಗುರುತಿಸಿದ್ದು ನನ್ನ ಕೆಂಗೇರಿ, ನನ್ನ ತವರೂರು, ನನ್ನ ಕೆಂಗೇರಿ. ನನ್ನ ಕೆಲಸ ಗುರುತಿಸಿದ್ದು ಫಸ್ಟು ಎಸ್ ಟಿ ಸೋಮಶೇಖರ್ ಅವರು. ಎಸ್ ಟಿ ಸೋಮಶೇಖರ್ ಅವರಿಂದ ಇವತ್ತು ನಾನು ಏನೇ ಆಗಿದ್ರು ಇಲ್ಲಿ ತನಕ ಬಂದಿದ್ದೀನಿ ಅಂದರೆ ಅದಕ್ಕೆ ಪ್ರತಿಯೊಂದು ಹಂತದಲ್ಲೂ ನಮ್ಮ ಎಸ್ ಟಿ ಸೋಮಶೇಖರೇ ಕಾರಣ. ಅದಾದ ನಂತರ ಮಧ್ಯದಲ್ಲಿ ಏನೋ ಒಂದು ಇದಾಯಿತು, ಅದೇನು ಎಲ್ಲರೂ ತಿಳ್ಕೊಂಡಂಗೆ ಅದೇನು ಬೇರೆ ಥರ ಅಲ್ಲ. ನಾನು ಪಕ್ಷದ ನಿಷ್ಠೆಯಿಂದ ಇರಬೇಕು ಅಂತ ತಿಳ್ಕೊಂಡು ನಾನು ಕೆ ಪಿ ಸಿ ಸಿಗೆ ಹೋದೆ. ಕೆ ಪಿ ಸಿ ಸಿಗೆ ಹೋಗಿ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರೊಟ್ಟಿಗೆ ಸತತವಾಗಿ ನಿರಂತರವಾಗಿ ಕೆಲಸ ಮಾಡಿದೆ. ಅವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಎಲ್ಲ ಗುರುತಿಸಿ ಆ ಹುಡುಗ ಕೆಲಸ ಮಾಡ್ತಾನೆ ಅಂತೇಳಿ ಬಿ ಡಿ ಎಲ್ಲಿ ಒಂದು ಮೆಂಬರ್ಸ್ ಮಾಡಿದ್ದಾರೆ ಸರ್. ಅದಕ್ಕೆ ನ್ಯಾಯಯುತವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ ಸರ್.
ಬಿ ಡಿ ಎ ಸದಸ್ಯರಾಗಿದ್ದೀರಿ, ಎಲ್ಲರ ಕಣ್ಣು ಕೆಂಗೇರಿ ಉಪನಗರದ ಮೇಲಿದೆ. ಸಾಕಷ್ಟು ನಿವೇಶನಗಳು ಕಾನೂನು ಬಾಹಿರವಾಗಿ ಕೆಲಸ ಆಗಿದೆ, ಮತ್ತೊಂದಾಗಿದೆ, ಮುಗಿದೊಂದಾಗಿದೆ. ಅದರತ್ತ ಏನಾರ ಗಮನ ಹರಿಸ್ತೀರಾ ಹೇಗೆ?
ಸರ್, ತಮಗೆ ಈ ಮುಖಾಂತರ ತಿಳಿಸೋದು ಏನಂತಂದರೆ, ಒಂದು ಮೂರು ದಿವಸದಿಂದ ನನಗೆ ಒಂದು ನಾಲ್ಕು ಲೆಟ್ರ್ ಬಂದಿದೆ ಸರ್. ಆ ಲೆಟ್ರು ಇಲ್ಲಿ ತಂದಿದ್ದೀನಿ ಸರ್. ಆ ಲೆಟ್ರ್ ತಂದಿದ್ದೀನಿ. ಅದಕ್ಕೆ ನ್ಯಾ ನಿವೇಶನ ಹಂಚಿಕೆದಾರರಿಗೆ ನಾನು ನ್ಯಾಯ ಕೊಡಿಸ್ಬೋದು, ಇಲ್ಲ ನನ್ನ ಪ್ರಾಧಿಕಾರಕ್ಕೆ ನಾನು ನ್ಯಾಯ ಕೊಡಿಸ್ಬೋದು. ಎರಡನೇದಾಗಿ ಈ ಫೇಕ್ ಮಾಡಿದ್ದಾರೆ ಅಂತ ಒಂದು ಎಪ್ಪತ್ತ ಎರಡು ಸೈಟ್ದು ಮಾಹಿತಿ ಬಂದಿದೆ ಸರ್. ಅದು ಕೂಲಂಕುಷವಾಗಿ ಕಮಿಷನರ್ ಹತ್ರ ನಾನು ಮೊನ್ನೆ ವಿಚಾರ ತಲುಪಿಸಿದ್ದೀನಿ. ಅದು ಏನೇನಿದೆ ಎಲ್ಲ ತೊಗೊಂಡು ಬನ್ನಿ ಸರ್, ನೋಡೋಣ, ಚೆಕ್ ಮಾಡೋಣ ಅಂತ ಹೇಳಿದ್ದಾರೆ ಸರ್. ಏನಾದರೂ ಮೂಲ ನಿವೇಶದಾರರಿಗೆ ಮೋಸ ಆಗಿದೆ ಅಂತಂದರೆ ನಾವಂತೂ ನಿವೇಶದಾರರ ಪರ ಇದ್ದೀವಿ ಸರ್. ಮತ್ತು ಎರಡನೇದಾಗಿ ಪ್ರಾಧಿಕಾರ ಪರವಾಗೂ ನಾವು ನಿಲ್ಲಬೇಕಾಗ್ತದೆ, ಪ್ರಾಧಿಕಾರಕ್ಕೂ ನಾವು ಅನುಕೂಲ ಮಾಡಬೇಕಾಗ್ತದೆ, ಮಾಡ್ತೀವಿ ಸರ್. ಮಧ್ಯದಲ್ಲಿ ಯಾರನ್ನ ಬಂದು ಅಚಾತುರ್ಯವಾಗಿ ನನ್ನ ಹೆಸರಲ್ಲಿ ಇದ್ದಿಂದ ಇನ್ನೊಬ್ಬರ ಹೆಸರಲ್ಲಿ ಮಾಡಿಕೊಂಡು ಬೇರೆಯವ್ರಿಗೆ ಮಾರಿ ಆ ಥರ ಏನಾರ ಗಮನಕ್ಕೆ ಬಂದಿದ್ದೆ ಅದರಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳೋದಕ್ಕೆ ನಾವೇನು ಬೇಕೋ ಎಲ್ಲ ರೀತಿಯಲ್ಲೂ ನಾವು ಸಜ್ಜಾಗಿದ್ದೀವಿ ಸರ್, ಮಾಡ್ತೀವಿ ಸರ್. ಆಲ್ರೆಡಿ ಈಗ ಆಲ್ರೆಡಿ ನಮ್ಮ ಎಸ್ ಪಿ ಸಾಹೇಬರಿಗೆ ತಿಳಿಸಿದ್ದೀನಿ, ಅವರೂ ಸಹ ಒಂದು ಬನ್ನಿ ಮಾತಾಡೋಣ ಅಂತ ಹೇಳಿದ್ದಾರೆ ಸರ್. ಯಾವುದೇ ರೀತಿ ನಮ್ಮ ಕೆಂಗೇರಿ ಉಪನಗರದಲ್ಲಿ ಅಲಾಟ್ಮೆಂಟ್ ಅಲಾಟಿಗಳಿಗೆ ಯಾರ್ಯಾರಿಗಿದೆ ಅವ್ರಿಗಂತೂ ನಾನು ಅನ್ಯಾಯಕ್ಕೆ ಬಿಡಲ್ಲ ಸರ್. ಇದು ನನ್ನ ಮೂಲ ಉದ್ದೇಶ ಸರ್.
ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಇಂದ ಬಹಳಷ್ಟು ಕೆಲಸ ಕಾಂಗ್ರೆಸ್ ನಲ್ಲಿ ಮಾಡಿ ಇಪ್ಪತ್ತೈದು ನಲವತ್ತು ವರ್ಷದಿಂದ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಪಿ ಗಾಂಧಿ ಅವರು ಎಲ್ಲಾ ಕಾರ್ಯಕರ್ತ ಬ್ಲಾಕ್ ಅಲ್ಲಿ ಬಹಳಷ್ಟು ಕೆಲಸ ಮಾಡಿ ಕೆಂಗೇರಿ ಬ್ಲಾಕ್ ನ ಮೇಲ್ಕಂದಿದ್ದಾರೆ. ಮತ್ತೆ ಅವರು ಎಲ್ಲಾ ಕಾಂಗ್ರೆಸ್ ನಲ್ಲಿ ಬಹಳಷ್ಟು ಕೆಪಿಸಿಸಿ ಹೋಗಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಮತ್ತೆ ಕೆಂಗೇರಿ ಬ್ಲಾಕ್ಗೆ ಒಂದು ಒಳ್ಳೆಯ ಹೆಸರು ತಂದು ಕೊಟ್ಟವ್ರೆ. ನಾವು ಕೆಂಗೇರಿ ಬ್ಲಾಕ್ ಇಂದ ಮತ್ತು ಎಲ್ಲ ಕಾರ್ಯಕರ್ತರ ಪರವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಬಿ ಡಿ ಎ ಪ್ರಾಧಿಕಾರದ ಸದಸ್ಯರಾಗಿ ಆಯ್ಕೆ ಆಗೋರೆ. ನಾವು ಕೆಂಗೇರಿ ಬ್ಲಾಕ್ ಯಶವಂತಪುರ ಕ್ಷೇತ್ರದಿಂದ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜ್, ವಾರ್ಡ್ ಅಧ್ಯಕ್ಷ ಪ್ರಭಾಕರ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ವೈ ಕೃಷ್ಣ, ಪುರುಷೋತ್ತಮ್, ಅರುಂಧತಿ ನಾಗರಾಜ್, ವಿಠ್ಠಲ್, ಶಿವಕುಮಾರ್, ಶಿವರಾಮ್, ರಾಮಸಂಜೀವಯ್ಯ, ಜಿವಿ ಸುರೇಶ್, ಮಹಿಳಾ ಮುಖಂಡರಾದ ಅನುಪಮಾ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭು, ಸುಬ್ಬಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಾಡದೇವಿ ಚಾಮುಂಡೇಶ್ವರಿಯ ವರ್ಧಂತೋತ್ಸವ ಇದೇ ಹದಿನೇಳರ ಗುರುವಾರ ಬೆಳಗ್ಗೆಯಿಂದ ಸಂಜೆಯವರೆಗೆ ವಿವಿಧ ಧಾರ್ಮಿಕ ಕಾರ್ಯಗಳೊಂದಿಗೆ ಕೆಂಗೇರಿ ಕೋಟೆಯ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ನಡೆಯಲಿದೆ. ಕೆಂಗೇರಿ ಕೆಂಗೇರಿ ಕೋಟೆ ಯುವಕ ಸಂಘದ ಸದಸ್ಯರು ಹಾಗೂ ಜನಾಭಿಮಾನ ಮಹಿಳಾ ಸಂಘಟನೆ ಸದಸ್ಯರು ಪಕ್ಷಾತೀತವಾಗಿ ವರ್ಧಂತೋತ್ಸವ ಆಚರಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವ ಮೂಲಕ ನಾಡದೇವಿ ಚಾಮುಂಡೇಶ್ವರಿ ಕೃಪಾಶೀರ್ವಾದ ಪಡೆಯುವಂತೆ ಕೋರಿದ್ದಾರೆ.
ನಮಸ್ಕಾರ ಭಕ್ತಾದಿಗಳೇ, ಇದೇ ತಿಂಗಳ ಹದಿನೇಳನೇ ತಾರೀಕು ತಾಯಿ ಚಾಮುಂಡಿ ಜನ್ಮದಿನೋತ್ಸವದಂದು ಕೆಂಗೇರಿ ಕೋಟೆ ಮಾರಮ್ಮ ದೇವಾಲಯದ ಬಳಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಚಾಮುಂಡಿ ದೇವಿ ಪ್ರತಿಷ್ಠಾಪನೆ ಮತ್ತು ಪೂಜಾ ಕಾರ್ಯಕ್ರಮಗಳು ಹಾಗೂ
ವಿಶೇಷ ಪೂಜಾ ಕಾರ್ಯಕ್ರಮಗಳು ಮತ್ತು ಇಡೀ ದಿನ ಪ್ರಸಾದ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ನಿಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಮುನ್ನೂರೈವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಅತ್ಯಮೂಲ್ಯ ಸರ್ಕಾರಿ ಸ್ವತ್ತಿಗೆ ನಕಲಿ ದಾಖಲೆ ಸೃಷ್ಟಿಸಿ ಪಹಣಿ ಕೂರಿಸಿಕೊಳ್ಳುವ ಪ್ರಯತ್ನದಲ್ಲಿರುವ ಪ್ರಭಾವಿ ನಾಯಕರ ಸರ್ಕಾರಿ ಭೂ ಕಬಳಿಕೆ ಹಗರಣ ಕುರಿತಂತೆ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ಸದಸ್ಯ ಎನ್ಆರ್ ರಮೇಶ್ ದೂರು ದಾಖಲಿಸಿದ್ದಾರೆ. ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಚನ್ನೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳು ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಯಲಚಗುಪ್ಪೆ ರಾಂಪುರ ಗ್ರಾಮದ ಸರ್ವೆ ನಂಬರ್ ನಾಲ್ಕರಲ್ಲಿರುವ ಅರವತ್ತೊಂದು ಪಾಯಿಂಟ್ ಮೂರು ಸೊನ್ನೆ ಎಕರೆಗಳಷ್ಟು ವಿಸ್ತೀರ್ಣದ ಅತ್ಯಮೂಲ್ಯ ಸರ್ಕಾರಿ ಸ್ವತ್ತು ಪ್ರಸ್ತುತ ಮುನ್ನೂರೈವತ್ತು ಕೋಟಿ ರೂಗಳಿಗೂ ಹೆಚ್ಚು ಮಾರುಕಟ್ಟೆ ಮೌಲ್ಯವನ್ನು ಹೊಂದಿರುತ್ತದೆ. ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಚೆನ್ನನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳು ಹಾಗೂ ಯಲಚಗುಪ್ಪೆ ರಾಮಪುರ ಗ್ರಾಮದ ಸರ್ವೆ ನಂಬರ್ ನಾಲ್ಕರಲ್ಲಿ ಒಟ್ಟು ನೂರ ಇಪ್ಪತ್ತು ಪಾಯಿಂಟ್ ಮೂರು ಏಳು ಎಕರೆ ವಿಸ್ತೀರ್ಣದ ಸರ್ಕಾರಿ ಸ್ವತ್ತು ಇದ್ದು, ಇದರ ಪೈಕಿ ಒಟ್ಟು ಐವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಏಳು ಎಕರೆ ವಿಸ್ತೀರ್ಣದ ಸರ್ಕಾರಿ ಸ್ವತ್ತನ್ನು ವಿವಿಧ ಸರ್ಕಾರಿ ಯೋಜನೆಗಳೆಂದು ಮತ್ತು ಇತರೆಗಳಿಗಾಗಿ ನೀಡಲಾಗಿರುತ್ತದೆ. ಇನ್ನುಳಿದಂತೆ ಅರವತ್ತೊಂದು ಪಾಯಿಂಟ್ ಮೂರು ಸೊನ್ನೆ ಎಕರೆ ವಿಸ್ತೀರ್ಣದ ಸ್ವತ್ತು ಸಂಪೂರ್ಣವಾಗಿ ಸರ್ಕಾರಿ ಗೋಮಾಳ ಪ್ರದೇಶವಾಗಿರುತ್ತದೆ ಎಂದು ಅವರು ತಿಳಿಸಿದ್ದಾರೆ. ಈ ಅತ್ಯಮೂಲ್ಯ ಸರ್ಕಾರಿ ಸ್ವತ್ತಿನ ಮೇಲೆ ಕಾಕದೃಷ್ಟಿ ಬೀರಿರುವ ಪ್ರಭಾವಿ ರಾಜಕಾರಣಿಯೊಬ್ಬರು ತಮ್ಮ ಬೇನಾಮಿಗಳಾಗಿರುವ ಚನ್ನ ನರಸಿಂಹಯ್ಯ, ಚಿಕ್ಕ ಹನುಮಂತರಾಯಪ್ಪ ಮತ್ತು ಗಂಗರಾಜು ಎಂಬುವರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿರುವುದು ಅಲ್ಲದೆ ಬೆಂಗಳೂರು ದಕ್ಷಿಣ ತಾಲೂಕಿನ ತಹಸೀಲ್ದಾರ್ ಕಚೇರಿ ಮತ್ತು ವಿಶೇಷ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿರುವ ಕೆಲವೊಂದು ಭ್ರಷ್ಟ ಅಧಿಕಾರಿ ನೌಕರಗಳ ಸಹಾಯದಿಂದ ಕಾನೂನು ಬಾಹಿರವಾಗಿ ಪಹಣಿಯನ್ನು ಕೂರಿಸುವ ಕೆಲಸಕ್ಕೆ ಮುಂದಾಗಿರುತ್ತಾರೆ. ಅಷ್ಟರಲ್ಲಾಗಲೇ ಪ್ರಭಾವಿ ರಾಜಕಾರಣಿಯೊಬ್ಬರ ಪ್ರಭಾವಕ್ಕೆ ಒಳಗಾಗಿ ಲಕ್ಷಾಂತರ ರೂಪಾಯಿ ಲಂಚ ಪಡೆದು ಚೆನ್ನನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿರುವ ನಾಲ್ಕು ಎಕರೆ ಸರ್ಕಾರಿ ಸ್ವತ್ತನ್ನು ಚನ್ನ ನರಸಿಂಹಯ್ಯ ಬಿನ್ ಗಂಗಪ್ಪ ಎಂಬಾತನ ಹೆಸರಿಗೆ ಪಹಣಿ ಮಾಡಿಕೊಟ್ಟು ಸರ್ಕಾರಕ್ಕೆ ದೊಡ್ಡ ವಂಚನೆಯನ್ನು ಮಾಡಿರುತ್ತಾರೆ. ಈ ಜಮೀನಿನ ಪ್ರಸಕ್ತ ಮಾರುಕಟ್ಟೆ ಬೆಲೆ ಕನಿಷ್ಠ ಇಪ್ಪತ್ನಾಲ್ಕು ರು ಕೋಟಿಗೂ ಅಧಿಕವಾಗಿರುತ್ತದೆ. ಈಗಾಗಲೇ ಚೆನ್ನನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳಕ್ಕೆ ಸಂಬಂಧಿಸಿದಂತೆ ಉಪವಿಭಾಗಾಧಿಕಾರಿಗಳ ಜೊತೆ ಮೌಖಿಕವಾಗಿ ಮಾತನಾಡಿದ ನಂತರ ಅವರು ಎಲ್ಲ ಪ್ರಸ್ತಾವನೆಗಳನ್ನು ರದ್ದುಗೊಳಿಸಿರುವುದಾಗಿ ತಿಳಿಸುತ್ತಾರೆ. ಆದ ಕಾರಣ ಇಂತಹ ಅತ್ಯಮೂಲ್ಯ ಸ್ವತ್ತನ್ನು ಕಾನೂನು ಬಾಹಿರವಾಗಿ ತಮ್ಮದಾಗಿಸಿಕೊಳ್ಳುವ ಹಲವಾರು ಪ್ರಯತ್ನಗಳು ನಿರಂತರವಾಗಿ ಮಾಡುತ್ತಿರುವ ಎಲ್ಲ ರಾಜಕೀಯ ಪ್ರಭಾವಿಗಳು ಸರ್ಕಾರಿ ನೆಲಗಳ್ಳರ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದರ ಜೊತೆಗೆ ವಿಶೇಷವಾಗಿ ಮೇಲೆ ತಿಳಿಸಿರುವ ಚೆನ್ನೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳು ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಯಲಚಗುಪ್ಪೆ ರಾಂಪುರ ಗ್ರಾಮದ ಸರ್ವೆ ನಂಬರ್ ನಾಲ್ಕರಲ್ಲಿರುವ ಸುಮಾರು ಮುನ್ನೂರೈವತ್ತು ಕೋಟಿ ರುಗಳಿಗೂ ಹೆಚ್ಚು ಮೌಲ್ಯದ ಅರವತ್ತೊಂದು ಪಾಯಿಂಟ್ ಮೂರು ಸೊನ್ನೆ ಎಕರೆ ವಿಸ್ತೀರ್ಣದ ಅತ್ಯಮೂಲ್ಯ ಸರ್ಕಾರಿ ಸ್ವತ್ತು ಸರ್ಕಾರಿ ನೆಲಗಳ್ಳರ ಪಾಲಾಗದಂತೆ ನೋಡಿಕೊಳ್ಳುವ ಸಂಬಂಧ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿರುವ ಬೆಂಗಳೂರು ನಗರ ಜಿಲ್ಲೆಯ ವಿಶೇಷ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವ ಭ್ರಷ್ಟ ಅಧಿಕಾರಿಗಳು ಚೆನ್ನನಹಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿರುವ ಇಪ್ಪತ್ನಾಲ್ಕು ಕೋಟಿಗೂ ಹೆಚ್ಚು ಮೌಲ್ಯದ ನಾಲ್ಕು ಎಕರೆ ಸರ್ಕಾರಿ ಸ್ವತ್ತನ್ನು ವಾಪಸ್ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳುವುದರ ಸಂಬಂಧ ಕೂಡಲೇ ಸೂಕ್ತ ಕ್ರಮ ಕೈ ತೆಗೆದುಕೊಳ್ಳಬೇಕೆಂದು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿರುವ ಎಲ್ಲ ಸರ್ಕಾರಿ ಸ್ವತ್ತುಗಳನ್ನು ಸಂರಕ್ಷಿಸಿಕೊಳ್ಳಬೇಕಾದ ಗುರುತರ ಜವಾಬ್ದಾರಿಯನ್ನು ಹೊತ್ತಿರುವ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರನ್ನು ಹಾಗೂ ತಮ್ಮ ಅಧಿಕಾರ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಸ್ವತ್ತುಗಳನ್ನು ಸಂರಕ್ಷಿಸಿಕೊಳ್ಳಬೇಕಾದ ಗುರುತರ ಜವಾಬ್ದಾರಿ ಹೊತ್ತಿರುವ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳನ್ನು ದಾಖಲೆಗಳ ಸಹಿತ ಎನ್ ಆರ್ ರಮೇಶ್ ಅವರು ಆಗ್ರಹಿಸಿದ್ದಾರೆ.